ಬನ್ನಿ ಇವಾಗ ತೋರಿಸ್ತೀನಿ ನಮ್ಮ ಮನೆ ಹೇಗಿದೆ ಅಂತ. ಮಕ್ಳಿದ್ದ ಮನೆ ಹಿಂಗೆ ಇರುತ್ತಲ್ವಾ, ನೋಡಿದ್ರಲ್ಲ. ಇದು ನಮ್ಮದು ಚಿಕ್ಕದಾದ ಒನ್ ಬಿ ಎಚ್ ಕೆ ಮನೆ ಮೂಡಿಗೆರೆಯಲ್ಲಿ. ನಾನು ಫ್ರಿಜ್ಜಲ್ಲಿ ಇಲ್ಲಲ್ಲ, ಜಾಸ್ತಿ ತಗೊಳ್ಳಲ್ಲ. ಅವ್ರು ಯಾರೊಬ್ರು ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತಂದರು. ನಾನು ಟೆನ್ ಮೆಣಸಿನ್ಕಾಯಿ ಫೈವ್ ರುಪೀಸದ ನೀರು ಬರುತ್ತಲ್ಲ, ಅದು ಯೂಸ್ ಮಾಡ್ತಾ ಇದ್ದೀವಿ. ಎಲ್ಲ ಈ ಡಬ್ಬದಲ್ಲಿ ರೇಷನ್ ಎಲ್ಲ ಇಟ್ಟಿದ್ದೀನಿ. ನೀರು ನೀರು ಬೇಕಾ ಗಟ್ಟಿ ಗಟ್ಟಿ ಬೇಕಾ ದಾಲ್ ಅಂತ ನಾನು ಕೇಳಲೇ ಇಲ್ಲ. ನಾನು ಇವಾಗ ಚಾಕು ಕಟ್ ಮಾಡೋಕ್ಕೆ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ ನೋಡಿ. ನೀವೇನು ಕಟ್ ಮಾಡ್ತೀರಾ? ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಲೈಕ್ ತ್ರೀ ಓ ಕ್ಲಾಕ್ ಆಯಿತು. ಪವನ್ ತೋಟಕ್ಕೆ ಹೋಗಿದ್ದಾರೆ. ಸೊ ಅವರಿಗೆ ಈಗ ಮಧ್ಯಾಹ್ನಕ್ಕೆ ರಾತ್ರಿಗೆ ಅಡುಗೆಲ್ಲ ಮಾಡಬೇಕು. ದಾಲ್ ಸಾರು ಅನ್ನ ಎಲ್ಲ ಮಾಡು ಇಡು ಅಂದಿದ್ದಾರೆ. ಸಿಕ್ಸ್ ಸಿಕ್ಸ್ ಅಷ್ಟೇ ಅಷ್ಟೊತ್ತಿಗೆ ಮನೆಗೆ ಬರ್ತೀವಿ ಅಂತ. ಸೊ ಇವಾಗ ನಾನು ಈವ್ನಿಂಗ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಏನೆಲ್ಲ ಅಡುಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ತೋರಿಸ್ತೀನಿ ಆಯಿತಾ. ಇವಾಗ ನಾನು ಲಿಯಾನ್ ಇಬ್ಬರೇ ಇದ್ದೀವಿ. ನಮ್ಮ ಮನೆ ನೋಡಿ, ಇದು ನಾವು ಮೂಡಿಗೆರೆ ಮೂಡಿಗೆರೆಯಲ್ಲಿರುವ ರೆಂಟೆಡ್ ಹೌಸು. ನಾನು ನಿಮಗೆ ತೋರಿಸ್ಕೊಂಬರಲ್ಲ, ಬಟ್ ಮೆಸ್ಸಿಯಾಗಿದೆ. ಏನು ಐಟಮ್ ಜಾಸ್ತಿ ಇಟ್ಕೊಂಡಿಲ್ಲ, because ನಾವು ಬೇರೆ ಮನೆಗೆ ಇವಾಗ ನಮ್ಮ ಮನೆ ಕಟ್ತಾ ಕಟ್ತಾ ಇದ್ದೀವಲ್ಲ, ಅಲ್ಲಿಗೆ ಶಿಫ್ಟ್ ಆದ ನಂತರ ನಾವು ಎಲ್ಲ ಐಟಮ್ಸ್ ತಗೊಳ್ಳೋಣ ಅಂತ. ಸೊ ಹಂಗಂಗೆ ಇದೆ. ಹ್ಞೂ ಬನ್ನಿ ಇವಾಗ ತೋರಿಸ್ತೀನಿ ನಮ್ಮ ಮನೆ ಹೇಗಿದೆ ಅಂತ. ಇದು ಬೆಡ್ ಕಮ್ಮು ಸೋಫಾ ಕಮ್ಮು ಎಲ್ಲ ಮಾಡ್ಬೋದು. ಇದು ಆಟೋಮೆಟಿಕ್ ಲೈಕ್ ಎಲ್ಲ ಮಾಡ್ಬೋದಂತ ಇದೊಂದು ತಗೊಂಡಿದ್ದೀವಿ ಇಲ್ಲಿಗೆ, ಎರಡು ಪ್ಲಾಸ್ಟಿಕ್ ಚೇರು. ಇದನ್ನು ಇವಾಗ ಲಿಯನ್ ಆಟ ಆಡೋಕ್ಕೆ ಏನೋ ಮನೆ ಮಾಡ್ತಾ ಇದ್ದಾನೆ. ಆಮೇಲೆ ಇದೆಲ್ಲ ಲಿಯನ್ದು ಆಟ ಸಾಮಾನುಗಳೆಲ್ಲ ಹರಡ್ಕೊಂಡಿದೆ. ಮಕ್ಕಳಿದ್ದ ಮನೆ ಹಿಂಗೆ ಇರುತ್ತಲ್ವ. ಆಮೇಲೆ ಇದು ನಮ್ಮ ಕೂಲರು. ಏ ಹುಷಾರು ನನ್ನ ಮಗ, ನಾನು ಮಾಡ್ತೀನಿ ಇರು. ಇದು ಪ್ಲಾಸ್ಟಿಕ್, ಅಲ್ಲಿ ಇನ್ನೆರಡು ಚೇರ್ ಯಾರಾದರೂ ಗೆಸ್ಟ್ ಬಂದರೆ ಅಂತ. ಸೊ ಆಮೇಲೆ ಇದು ರೂಮು. ಇಲ್ಲೊಂದು ನಾನು ಮಧ್ಯಾಹ್ನ ಲಿಯನ್ ಮಲಗಿಸೋದಿಲ್ಲ, ಇಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ನಂದು. ಇದೆಲ್ಲ ನಮ್ಮದು, ನಾವು ನಮ್ಮದು ಏನಿದು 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 this is clean ಮಾಡ್ತಿತ್ತಲ್ವ ಅದು. ಆಮೇಲೆ ಅಷ್ಟೇ. ಆಮೇಲೆ ಇದು ಬಂದರೆ ಕುಕು ವೇಟ್ ಮಾಡು, ವೇಟ್ ಹಾಕೋತೆ. ಇದು ಕುಕು ವೇಟ್. ಇದು ಕಿಚನು. ಹೀಗೆ ಸ್ವಲ್ಪ ಬಾಳೆಹಣ್ಣು ಪಾತ್ರೆ ಎಲ್ಲ ತೊಳೆದೆಲ್ಲ ಇಟ್ಟಿದ್ದೀವಿ. ಆಮೇಲೆ ಬಂದರೆ ಮೊಸರೆಲ್ಲ ತಂದಿಟ್ಟಿದ್ದೀನಿ ಅಷ್ಟೇ. ಇಲ್ಲಿ ಚಿಕ್ಕದು ದೇವರ ಮನೆ. ಹೋಗೋಣ ಇವಾಗ. ಇದು ನಮ್ಮ ಬಾತ್ರೂಮ್ಸ್, ಅದೆಲ್ಲ ತೋರಿಸೋದು ಅವಶ್ಯಕತೆ ಇಲ್ಲ. ಇಷ್ಟು ಹಿಂಗೆ ಕಾಣಿಸುತ್ತೆ ನಮ್ಮ ಮನೆ. ಇದು ಮೂಡಿಗೆರೆಯದ್ದು. ಸೊ ಮಳೆ ಬರುವಂಗಿದೆ, ಮೋಡ, ಲೈಟ್ಸ್ ಇಲ್ಲ, ಹೆಂಗೆ ಮಾಡ್ತೀನಂತ ಗೊತ್ತಿಲ್ಲ. ನೋಡಿದ್ರಲ್ಲ, ಇದು ನಮ್ಮದು ಚಿಕ್ಕದಾದ ಒನ್ ಬಿ ಎಚ್ ಕೆ ಮನೆ ಮೂಡಿಗೆರೆಯಲ್ಲಿ. ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಬಂದಿರ್ಬೋದು. ಸೊ ಬನ್ನಿ ಇವಾಗ ಸ್ವಲ್ಪ ಅಂಗಡಿಗೆ ಹೋಗಿ ಟೊಮ್ಯಾಟೊ ಎಲ್ಲ ತರಬೇಕು. ನಾನು ಲಿಯಾನ ಹೋಗ್ತಾ ಇದ್ದೀನಿ. ಟೊಮೆಟೊ ಖಾಲಿ ಆಗಿದೆ. ನಾನು ಫ್ರಿಜ್ಜಲ್ಲಿ ಇಲ್ಲಲ್ಲ, ಜಾಸ್ತಿ ತಗೊಳ್ಳಲ್ಲ. ಆ ದಿನಕ್ಕೆ ಏನು ಬೇಕೋ ಅಷ್ಟೇ ನಾನು ಪ ಏನು ತರಕಾರಿ ಎಲ್ಲ ತೊಗೊಂಬರೋದು. ಬನ್ನಿ, ಇಲ್ಲೆಲ್ಲ ಇವಾಗ ನಾನೇ ಮಾಡೋದ್ರಿಂದ ಎಕ್ಸಸೈಸೆಲ್ಲ ಏನು ಮಾಡ್ತಾಯಿಲ್ಲ, ಸ್ವಲ್ಪ ವೆಯ್ಟ್ ಪುಟ್ ಆನ್ ಆದಾಗ ಕಾಣಿಸ್ತಾ ಇದ್ದೀನಿ. ಸೊ ಓಕೆ, ಇನ್ನು ಸ್ಟಾರ್ಟ್ ಮಾಡ್ತೀನಿ ಮೈಸೂರಿಗೆ ಹೋದ ನಂತರ.
ಇವನು ಅಂಗಡಿಯಿಂದ ಏನು ತಂದ, ಅದು ಚಾಕ್ಲೇಟು ಮತ್ತು ನಾವು ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ ತಂದೆ. ಇವನು ನೋಡಿ ಚಾಕ್ಲೇಟ್, ಚಾಕ್ಲೇಟ್ ಪ್ರಿಯ. ಇವತ್ತು ನಾ ಈಗ ಅಂಗಡಿಗೆ ಹೋದ್ನಲ್ಲ, ಅವ್ರು ಯಾರೊಬ್ರು ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತಂದರು, ಖುಷಿ ಆಗೋಯ್ತು.
ಇದು ಫಸ್ಟ್ ತೆಗಿ.
ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ಇಷ್ಟ ಇಲ್ಲ ಇದು ಹೇರ್ ಸ್ಟೈಲ್, ನಂಗೆ ಇಷ್ಟ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ, ನಮ್ಮ ಅತ್ತೆಗೂ ಇಷ್ಟ, ಅತ್ತೆಗೆ ಇಷ್ಟ ಆಗ್ಬೋದು, ಮಾವನಿಗೆ ಇಷ್ಟ ಇಲ್ಲ. ಅತ್ತೆಗೆ ಫಸ್ಟ್ ಕೊಂಡಿ ಅಂದ್ಬಿಡ್ತಾರೆ. ನಾ ಬಾ ಅಡುಗೆ ಮಾಡ್ತೀನಿ ಅಂತ.
ಅಷ್ಟು ತೆಗಿ.
ಇಲ್ಲ, ನೀನು ಹೇಳಿದ್ಬಿಡು, ಬರುತ್ತೆ ಅದು. ಇವಾಗ ನಂದು ಹಳೆ ಮೆಣಸಿನ್ಕಾಯಿ ಇತ್ತು, ಅದನ್ನು ತೆಗಿತಾ ಇದ್ದೀನಿ ಹೊಸ ಮೆಣಸಿನ್ಕಾಯಿಗಿಂತ. ಮೈಕ್ ತರ್ತೆ. ನನಗೆ ಮೈಕದ ನೆನಪೇ ಹೋಗ್ಬಿಡುತ್ತೆ ಪದೇ ಪದೇ, ಅದು ನಾನೇ ನೆನಪು ಮಾಡ್ಕೊಂಡು ಹಾಕ್ಕೋಬೇಕು. ಸೊ ಲೆಮನ್ ಇದೆ, ನಾನು ನೋಡಿ ಇದರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಫ್ರಿಜ್ಜೆಲ್ಲ ತಂದಿಲ್ಲಲ್ಲ, ಮುಚ್ಚಳದಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ದುಡ್ಡಿದ್ರೂ ಬದುಕೋ ಕಲಿಬೇಕು, ಇಲ್ದಿದ್ರೂ ಬದುಕೋ ಕಲಿಬೇಕು ಅಲ್ವಾ? ಸ್ವಲ್ಪ ಖಾರ ಇಷ್ಟಂತೆ, ಸೊ ಅದಕ್ಕೆ ಸ್ವಲ್ಪ ಖಾರ ಮಾಡೋಣ. ಇಷ್ಟು ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಗೊತ್ತಾ ನಾನು? ಇದು ಖಾರ ಇದೆ ಸ್ವಲ್ಪ. Three three six nine ten ಮೆಣಸಿನ್ಕಾಯಿ, ಓಕೆನಾ? ಆಮೇಲೆ ಒಂದು ಲೆಮೆನು. ಬೀಟ್ರೂಟ್ ಏನು ಮಾಡಲಿ, ಬಿಟ್ಟು ಓಕೆ ಸೈಡಲ್ಲಿ ಇಡೋಣ. ಟೊಮೆಟೊ ಒಂದಿದೆ, ಒಂದು ಟೊಮೆಟೊ, ಒಂದು ಆನಿಯನ್ನು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೆ ನಾನು. ಇನ್ನೊಂದು ಟೊಮೆಟೊ, ಎರಡು ಟೊಮೆಟೊ ಸಾಕೇನೋ. ಎಲ್ಲ ಇದಕ್ಕೆ ಜೋಡಿಸ್ಬಿಡ್ತೆ ಸುಮ್ಮನೆ. ಪ್ಲಾಸ್ಟಿಕ್ ಪ್ಲಾಸ್ಟಿಕ ಕವರ್ಸೇ ಜಾಸ್ತಿ ಆಯ್ತು ಅಂಗಡಿಗೆ ಹೋದರೆ. ನಾನು ತೊಗೊಂಬರೋ ಕವರ್ಸ್ಗಳೇ ಜಾಸ್ತಿ. ಟೊಮೆಟೊಗೆ ರೇಟ್ ಎಷ್ಟಾಗಿದೆ? ಅರವತ್ತು ರೂಪಾಯಿ. ಓ ಮೈ ಗಾಡ್. ಅಲ್ಲ, ನಾನು ಪವನ್ಗೆ ಹೇಳೋದು ನಮ್ಮ ತೋಟದಲ್ಲಿ ಜಾಗದಲ್ಲಿ ಟೊಮೆಟೊ ಹಾಕೋಣ ಅಂತ, ಬಟ್ ಇಲ್ಲೆಲ್ಲ ಟೊಮೆಟೊ ಎಲ್ಲ ಜಾಸ್ತಿ ಇಲ್ಲ. ಲೈಕ್ ಇಲ್ಲಿ ಕಾಫಿ ಜಾಸ್ತಿ ಅಲ್ಲ, ಕಾಫಿ ಹಾಕ್ತಾ ಇದ್ದೀವಿ. ಏನೇನೋ ಪ್ಲ್ಯಾನ್ ಇದೆ, ಸ್ವಲ್ಪ ಕಾಫಿ, ಸ್ವಲ್ಪ ರೆಸಾರ್ಟು. ಅಯ್ಯೋ, ದುಡ್ಡು ಎಲ್ಲಿಂದ ಬರುತ್ತೆ? ನೀರಿಲ್ಲ ಪವನಿಗೆ, ನೀರಿಗೆ ಫೋನ್ ಮಾಡೋಕೆ ಹೇಳಬೇಕು, ನೀರು ತರೋಕೆ ಹೇಳಬೇಕು. ಅದು ಫೈವ್ ರುಪೀಸದ್ದು ನೀರು ಬರುತ್ತಲ್ಲ, ಅದು ಯೂಸ್ ಮಾಡ್ತಾ ಇದ್ದೀವಿ ನೋಡಿ ನಾವು. ದುಡ್ಡು ಉಳಿತಾಯ ಮಾಡಬೇಕು ಗೊತ್ತಾ? ಹಾಂ ಹೌದು, ನಮ್ಮ ಬೇಳೆ, ಹಾಂ ಬೇಳೆ ನೋಡಿ, ಬೇಳೆ ಇದು ಮೇನು ನನಗೆ ಎಲ್ಲ ಅಡಿಗೆಗೂ ನನಗೆ ಬೇಳೆ ಬೇಕೇ ಬೇಕಾಯ್ತಾ, ಅದೊಂದು ಜಾಸ್ತಿ ಇಟ್ಕೊಂಡ್ಬಿಡ್ತೀನಿ. ಬೇಳೆ ಮತ್ತು ಅವಲಕ್ಕಿ. ಅವಲಕ್ಕಿ ಅವಲಕ್ಕಿ ಅಂದರೆ ನನಗೂ ಇಷ್ಟ, ಪವನಿಗೂ ಇಷ್ಟ. ಆಮೇಲೆ ಇಲ್ಲಿ ಕಡಲೆ ಬೀಜ.
ಈಗ ನಾನು ರಪ್ಪ ರಪ್ಪ ಕಟ್ ಮಾಡ್ತೀನಿ. ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಬಾತ್ ಮಿಕ್ಕಿದೆ, ಸೊ ಅದನ್ನು ಇದೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಇಲ್ಲೇ ನಂಗೆ ಇದು ಸ್ವಲ್ಪ ಚೆನ್ನಾಗಿದೆ. ಚಿಕ್ಕ ಕಿಚನಲ್ಲೆಲ್ಲ ಅಕ್ಕಪಕ್ಕನೇ ಇರುತ್ತಲ್ಲ. I am so glad. ನಾನಿವಾಗ ಹೇಗೆ ವೆಜಿಟೇಬಲ್ ಕಟ್ ಮಾಡ್ತೀನಿ ನೋಡಿ. I can show you guys, I can show you. See ನೋಡಿ ಹಿಂಗೆ ಇದು ನೋಡಿ, ನನ್ನ ಚಾಕು ಇದು ಅಷ್ಟೇ ಕಟ್ಟರಿಲ್ವಲ್ಲ, ಅದಕ್ಕೆ ಇದರಲ್ಲಿ ಹಿಂಗೆ ಕಟ್ ಮಾಡೋದು ಹೆಂಗೆ. ನಾನು ಮನೇಲಿ ಕೆಲಸ ಮಾಡಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ಟನ್ ಟಡನ್ ಟಡನ್ ಟಡನ್, I'll show you, I'll show you, wait. ಕೆಳಗಡೆ ಬಾ, ಇಲ್ಲೊಂದು ಕುಕ್ಕರ್ ಇದೆಯಲ್ಲ, ನಾನು ಇವಾಗ ಅದು ತೊಳಿತೆ. ಸಾಸಿವೆ ಚಟ್ ಚಟ್ ಪಟ್ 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 ಅಂತಲ್ಲ, ಆವಾಗ ನಾನು ಆನಿಯನ್ ಹಾಕ್ತಾ ಇದ್ದೀನಿ. ಆನಿಯನ್ ಈ ಡಬ್ಬದಲ್ಲಿ ನಾನು ಸಾಂಬಾರು ಮಸಾಲೆ ಇಟ್ಟಿದ್ದೀನಿ, ಅದು ತೆಗಿತೆ, ತೋರಿಸ್ತೀನಿ ನಾನು ನಿಮಗೆ. I can show. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತೀನಿ, ರಸಂ ಪೌಡ್ರ್ ಹಾಕ್ತೆ. ಎಲ್ಲ ಈ ಡಬ್ಬದಲ್ಲಿ ರೇಷನ್ ಎಲ್ಲ ಇಟ್ಟಿದ್ದೀನಿ. Then ನಾನು ಇವಾಗ ಗಾರ್ಲಿಕ್ ಆ್ಯಂಡ್ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಪಟ್ ಪಟ್ ಅನ್ನತ್ತೇನೋ. ಹಂಗೆ ಟೊಮೆಟೊನು ಹಾಕ್ಬಿಡ್ತೀನಿ, ಹೆದ್ರಿಕೆ ಆಗುತ್ತೆ ನನಗೆ. ಕುಕು ಅರಿಶಿನ ಪೌಡರ್, ನನ್ನ ಮಗನ ಚಾಕ್ಲೇಟ್ ಡಬ್ಬಿಯಲ್ಲಿ ಅರಿಶಿನ ಅರಿಶಿನ.
ಅಯ್ಯೋ ರಾಮ, ಬಟ್ಟೆ ಬಿತ್ತು ಎದುರು ಪುಕ್ಲಿ ನಾನು. ಆಗೋ ತನಕ ವೇಟ್ ಮಾಡೋಣ. ಅದು ಸ್ವಲ್ಪ ಏನು ಅದು ಚೆನ್ನಾಗಿ ಟೊಮೆಟೊ ಚೆನ್ನಾಗಿ ಬೇಯೋ ತನಕ ನಾನು ವೇಟ್ ಮಾಡ್ತೀನಿ. ಬೆಳಿಗ್ಗೆ ತಿಂಡಿಗೆ ಲೈಕ್ ಲೈಕ್ ಮಾರ್ನಿಂಗು ನಾನು ಬ್ರೇಕ್ಫಾಸ್ಟ್ ನಾನು ತಿಂದಿಲ್ಲಲ್ಲ, ಸೊ ಅದಕ್ಕೆ ನಾನು ನನಗೆ ನಾನು ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೆ. ನನ್ನ ತಾಳಿ ಹಿಂದೆ ಹೋಗ್ಬಿಟ್ಟು ಇದು ನೋಡಿ, ನನ್ನ ತಾಳಿ ಚೆನ್ನಾಗಿದೆಯಾ? ಸ್ಮ್ಯಾಶ್ ಆಗಿ ಆಮೇಲೆ ಬರ್ತೀನಿ. ಅದು ನನ್ನ ಮಗ ಹತ್ರ ಸ್ವಲ್ಪ ಹೋಗಿ ಆಟ ಆಡ್ಸ್ಕೊಂಬರ್ತೀನಿ. ಆ ಲೋಟ ಎಲ್ಲ ತಗೊಂಡೋಗಿ ಬಿಲ್ಡಿಂಗ್ ಕಟ್ಟು. ನಿಮ್ಗೆ ಆಟ ಸಾಮಾನು ಅದೇ, ನಾನು ಲೋಟ ಪಾತ್ರೆ ಎಲ್ಲ. ಅಮ್ಮ ಬರೋಷ್ಟೊತ್ತಿಗೆ ಚೆನ್ನಾಗಿ ಬಿಲ್ಡಿಂಗ್ ಕಟ್ಟಿರ್ಬೇಕು, ಓಕೆನಾ? ನೋಡ್ತೀರಾ? ನೋಡಿ ನೋಡಿ, ಎತ್ಕೊಂಡು ಹೋದ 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 ಎತ್ಕೊಂಡು. ಹ್ಞೂ ಚಾಡಿದಾನೆ ಅವನು. ಅಡುಗೆ ಸಾಮಾನೆಲ್ಲ ಬೇಕು. ಇದು ದಾಲ್ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಅದಕ್ಕೆ ಮೂಂಗ್ ದಾಲ್ ಇದ್ರೂ ನಾನು ಆ್ಯಕ್ಚುಲಿ ಮಿಕ್ಸ್ ದಾಲ್ ಮಾಡಿ ಹಾಕೋದು. ಇವತ್ತು ಇಲ್ಲಿಲ್ಲ, ಬರೀ ಒಂದೇ ದಾಲ್ ಇದೆ. ಸೊ ವಾಟರ್, ಇದು ವಾಟರ್ ಹಾಕೋದು ಸ್ವಲ್ಪ ಹಾಕೋಣ. ನೀರು ನೀರು ಬೇಕಾ, ಗಟ್ಟಿ ಗಟ್ಟಿ ಬೇಕಾ ದಾಲ್ ಅಂತ ನಾನು ಕೇಳಲೇ ಇಲ್ಲ. ನೀರೇ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಹೌದು, ನಂದು ಮೈಕ್ ಆನ್ ಇದೆಯಾ ಇಲ್ವಾ? ಚೆನ್ನಾಗಿರುತ್ತೆ ನೀರು ನೀರು ದಾಲೆಲ್ಲ. ಹೌದು, ಅನ್ನಕ್ಕೆ ಅದೇ ಚೆನ್ನಾಗಿರುತ್ತೆ. ಸೌಂಡ್ ಮಾಡ್ತಾ ಇದ್ದಾನೆ ನನ್ನ ಮಗ. ಸ್ವಲ್ಪ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದೇ ಸೀಸರ್ ಇಲ್ಲ ನನ್ನ ಹತ್ರ, ಚಾಕಲ್ಲಿ ಕಟ್. ನಾನು ಇವಾಗ ಚಾಕು ಕಟ್ ಮಾಡೋಕ್ಕೆ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ ನೋಡಿ. ನೀವೇನು ಕಟ್ ಮಾಡ್ತೀರಾ? ನಾನು ಚಾಕು ಸೀಸರು, ಬಟ್ ಸೀಸರ್ ಇಲ್ಲಲ್ಲ, ಅದಕ್ಕೆ ಚಾಕು ಅಲ್ಲಿ ಕಟ್ ಮಾಡೋದು ನೋಡಿ ಹೆಂಗೆ. ನಾನು ಇವಾಗ ರಸಂ ಪೌಡ್ರು ಸ್ವಲ್ಪ ಕಣ್ಣಳತೆಯಲ್ಲಿ ಹಾಕ್ತಾ ಇದ್ದೀನಿ. ಉಪ್ಪು ಟಾಟಾ, ಇಲ್ಲಿ ಪಿಂಕ್ ಸಾಲ್ಟ್ ಇಲ್ಲ ನನ್ನ ಹತ್ರ, ಅದಕ್ಕೆ ಇದು ಟಾಟಾ ಸಾಲ್ಟ್. ಉಪ್ಪು ಎಷ್ಟು ಬೇಕೋ ಅಷ್ಟು, ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಳೋಣ ಕಮ್ಮಿ ಆದರೆ. ಲಿಯಾನ್ ನೋಡಿ, ನನ್ನ ಲಿಯಾನ್ ಅಮ್ಮ ವಿಡಿಯೋ ಮಾಡೋದು. ಸೇ ಹಾಯ್ ಕುಕು. ಅಮ್ಮ ಅಡಿಗೆ ಹೆಂಗೆ ಮಾಡ್ತೆ ಕುಕ್ಕು? ಘಾಟಾಯ್ತು ಅವನಿಗೆ, ಘಾಟಾಯ್ತು. ಇದು ಕುಕ್ಕರ್ ಲಿಡ್ ಮುಚ್ಚಿದೆ ನಂಗೆ. ಇರೋ ಇರೋ, ಇಲ್ಲ ಇದು ಫಸ್ಟು ಬೇಡ ಅಮ್ಮ, ಇದು ಕುಕ್ಕರ್ ಮುಚ್ಚಿಟ್ಕೊಂಡು ಬರ್ತೇನೆ. ಇರೋ ಇದು ಅಬಾ ಬಚಾವ್, ಒಂದು I attempt ಎಲ್ಲ ಆಯ್ತು. ಓಕೆ, ಇವಾಗ ಇದು ಎಸ್ I am coming. ಒಂದು ನಿಮಿಷ, ಇದಾಗಲಿ ದಾಲ್ ಆಗಲಿ ಅಂತ ತೋರಿಸ್ತೀನಿ ನಿಮಗೆ. ಒನ್ ಮಿನಿಟ್ ಆಯಿತಾ, I show you. ನಾಲ್ಕು ವಿಸಿಲ್ ಆಗಲಿ, ನಾಲ್ಕು ವಿಸಿಲ್ ಆದ ನಂತರ ನಾನು ಬರುವೆ.
ನಾನು ಲಿಯಾನ್ ಏನೋ ತಿಂತಾ ಇದ್ದೀವಿ. ನೀವು ನಿಮಗೂ ಅದಿಷ್ಟ ಏನೋ? ಇದು ಫ್ಲವರ್ ಫ್ಲವರ್ ಇರುತ್ತಲ್ಲ, ನಾನು ಉಡುಪಿಯಲ್ಲಿ ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಂಗೆ ಅಪ್ಪ ಅಮ್ಮ ಎಲ್ಲ ಇದು ತಂದು ಕೊಡೋರು ಸಂತೆಯಲ್ಲಿ, ಫ್ಲವರ್ ಫ್ಲವರ್. ಅದು ಇವತ್ತಿಲ್ಲಿ ನಮಗೆ ಬೇಕ್ರಿಲಿ ಸಿಗ್ತದೆ, ಅದಕ್ಕೆ ನಾನು ಅದನ್ನು ಎತ್ಕೊಂಬಂದೆ. ಚೆನ್ನಾಗಿದೆಯಲ್ಲ? ನನ್ನ ಕುಕ್ಕರ್ ಕೂಗ್ತು ಫೋರ್ ವಿಸಿಲು. ಸೊ ಹೋಗ್ಬಿಟ್ಟು ಆಫ್ ಮಾಡೋಣ. Wait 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 wait, ಹೆದ್ರಿಕೆ ನನಗೆ ಕುಕ್ಕರ್ ಕೂಗ್ಬೇಕಾದ್ರೆ. ಆಫ್ ಮಾಡ್ತೆ. ಫೋರ್, ಅಯ್ಯಯ್ಯೋ, ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಾ ದಾಲ್ ಮಾಡಿದ್ದು ಇವತ್ತು. ದಾಲ್ ಮಾಡಿ ಆಯಿತು. ಇವಾಗ ಅನ್ನ ರೈಸಿಗೆ ಇಡಬೇಕು. ಸೊ ಅವ್ರು ಆಲ್ರೆಡಿ ಮೂಡಿಗೆರೆಯಲ್ಲಿದ್ದಾರೆ ಅಂತ ಊಟ ಮಾಡಿದ್ದಾರೆ. ರಾತ್ರಿಗೆಲ್ಲ ಒಂದು ಸೆವೆನ್ ಓ ಕ್ಲಾಕಿಗೆ ರೈಸಿಗೆ ಇಟ್ಟರು ಸಾಕು. ಸೊ ಅಷ್ಟೊತ್ತಿಗೆ ನಾನು ಇಲ್ಲಿ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ, ಯಾಕೋ ಮೆಸ್ಸಿ ಮೆಸ್ಸಿ ಕಾಣ್ತಾ ಇದೆ ನನಗೆ. ಕತ್ತಲೆ ನೋಡಿ ಅಷ್ಟು. ನಾನು ಬೆಳಕಿಗೆ ಬರೋದು ಯಾಕಂದರೆ ಬೆಳಕು ಲೈಟೆಲ್ಲ ಹಾಕೊಂಡಿದ್ದೀನಿ, ಹೊರಗಡೆ ಅಷ್ಟು ಕತ್ತಲೆ ಇದೆ, ಮೋಡ. ಬೆಳಿಗ್ಗೆನೂ ಅಷ್ಟೇ, ಏನು ಮಾಡಿ ಎದ್ದೇಳಕ್ಕೆ ಮನಸ್ಸಾಗಲ್ಲ ಗೊತ್ತಾ, ಅಷ್ಟು ಚಳಿ. ನೋಡಿ ಇವನು ಇವನು ಮಾಡೋದನ್ನು ಈಗ ನಾನೆಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕು. ಇರ್ ಮನೆ ಮನೆ ಮಾಡ್ಲಾ ಸ್ಲೈಡ್ ಮಾಡ್ಲಾ?
Climb.
ಹಾಂ, ಸ್ಲೈಡು
It's climb.
ಇದು ಗಟ್ಟಿಲ್ಲ ನಿನ್ನ, ನಾನು ಗೋಡೆಗೆ ಹೊರ್ಕು ಹೊರ್ಗಿಸ್ಬಿಡ್ತೆ, ಇದು ತೆಗೆದ್ಬಿಡ್ತೆ ಬೆಡ್ಶೀಟ್ ಎಲ್ಲ. ಎಷ್ಟು ಗಲೀಜು ನೋಡಿ ಇವನು.
Not not climb my thing yet.
ಹ್ಞೂ ಆಗಿಲ್ಲ ಇರು, ತೆಗ್ದ್ಬಿಟ್ಟು ಮಡ್ಸ್ಬಿಡೋಣ. ಅದು ಬೆಡ್ಶೀಟಲ್ಲಿ ಏನಾಗಿ ತೆಗ್ದೆ ನೀನು? ದಾಲ್ ಆಯ್ತಲ್ಲ, ಉಗ್ಗಕ್ಕಿಡ್ಬೇಕು ಇವಾಗ.
The light.
ಹಾಂ, ನಿನಗೂ ಮಧ್ಯಾಹ್ನ ಅದೇ ಇಲ್ಲ ರಾಗಿ ಸರಿನಾ? ನೋಡಿ ನಾನು ಮಡ್ಚುದ ಅಂತ ತೆಗಿ. ಅವರಪ್ಪ ಹೇಳಿ ರೈನ್ ರೈನ್ ಕಮ್ಮಾಗಿ ಏನಂತ ಹೇಳ್ತಾ ಇದ್ರ. ಇವಾಗ ನಮ್ಗೆ ಅಲ್ಲಿ ಎಷ್ಟೊಂದು ಕೆಲಸ ಇದೆ, ಮಳೆ ಬಿಡ್ತಾನಿಲ್ಲ. ಇವಾಗ ಹೇಳಿದ್ರು ಲಿಯಾನ್ಗೆ ರೈನ್ ರೈನ್ ಗೋವಾ ಹೇಳು ಅಂತ. ಇದ್ದೀನಿ ಇದು ನೋಡಿ, ಇವನಿ ಇವನು ಹಿಂಗೆ ಇಲ್ಲಿ, ನಾನು ಹಿಂಗೆ ಇದನ್ನ ಇಟ್ಕೊಂಡು ಗುಡಿಸು. ನಾನೆಲ್ಲ ಗುಡಿಸಿ ಒಂದ್ಸತಿ ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಆಮೇಲೆ ಅನ್ನ ಮಾಡಬೇಕಾದ್ರೆ ಎಲ್ಲ ಡೆಕೋರೇಷನ್ ಮಾಡ್ಬೇಕಾದ್ರೆ ಸಿಗುತ್ತೆ ಆಯಿತಾ. ಇವಾಗ ಸ್ವಲ್ಪ ಬಿಸಿಲು ಬಂತೈತೆ ನೋಡಿ. ಇವಾಗ ಫೋರ್ ತರ್ಟಿ. ನಾನು ಫೋನ್ ಎತ್ತಿದ್ರೆ ಇವನು ಐಪ್ಯಾಡ್ ಎತ್ಕೊಂಡ್ಬರ್ತಾನೆ. ನೋಡಬಾರ್ದು ಐಪ್ಯಾಡ್. ನಾನು ಯಾರಿಗಾದ್ರೂ ಕೊಟ್ಬಿಡ್ತೀನಿ ನೋಡು, ಯಾರಿಗಾದ್ರೂ ಕೊಟ್ಬಿಡಿ, ಯಾರಿಗಾದ್ರೂ ಐಪ್ಯಾಡ್ ಬೇಕಾದ್ರೆ ಹೇಳಿ, ನಾನು ಕೊಟ್ಬಿಡ್ತೀನಿ. ತುಂಬ ನೋಡ್ತಾ ಇದ್ದೀನಿ ಇವಾಗ. ಇಲ್ಲಿಗೆ ಬಂದಾಗಿನಿಂದ ಜಾಸ್ತಿ ಆಯ್ತು ಅದು.
ನೋಡಿ ಅವ್ನು ಹೇಳೋದು ನೋಡಿ, ಹೇಳಿ ಹೇಳಿ ಎಲ್ಲರೂ ನಿನ್ನ ನೋಡಲಿ. ಪುಕ್ಕಿ ಬಾಬ್ ಅಂತ ಹೇಳಿ ಹೇಳಿ ನಿಮಗೆ ಪುಕ್ಕಿ ಬಾಬ್ ಅಂತ ಹೇಳಿ. ಇವ್ ಏನು ಬೇಕು ನಿಮಗೆ? ತಂಗಿ ಪಾಪು ಬೇಕಲ್ಲ? ಹಾಂ. ಇಲ್ಲಿ ಮೂಡಿಗೆರೆಯಲ್ಲಿ ತುಂಬ ಕರೆಂಟ್ ಹೋಗ್ತಾ ಇರುತ್ತೆ ನೋಡಿ. ನಾನು ಸಂಜೆಗೆ ಸಂಜೆ ದೇವ್ರ ದೀಪ ಹಚ್ಚಿದ್ದೀನಿ. ಅಗರಬತ್ತಿ ಇಡೋಕ್ಕೆ ಸ್ಟ್ಯಾಂಡ್, ಬಾಳೆಹಣ್ಣು, ಬ್ರೇವ್ ಗರ್ಲಲ್ಲ ನಾನು. ಕಿಚನಲ್ಲೇ ಇದೆ ನಮ್ಮದು ದೇವ್ರ ಮನೆಯಲ್ಲಿ. ಸೊ ದಿನ ಬೆಳಿಗ್ಗೆ ಸಂಜೆ ದೀಪ ಹಚ್ಚಿದ್ದೆ. ಇಲ್ಲಿ ನೋಡು, ಕಡಿಯುವ ಕಲ್ಲು ಇರೋರು ರೆಂಟ್ ಇಲ್ಲಿ ಇದೆ ಇದು ಇದು ಬಟ್ ನಾವು ಯೂಸ್ ಮಾಡ್ತಾ ಇಲ್ಲ ಯಾನಕ್ಕೆ ಅಂತ. ಬೆಳಗಿಂದ ನಾನು ಫೋನು ನೋಡಿಲ್ಲ, ಅವನು ಐಪ್ಯಾಡ್ ನೋಡಿಲ್ಲ. ಸೊ ಇಬ್ಬರು ಸ್ವಲ್ಪ ನೋಡ್ತೀವಿ. ನಾನು ಯೂಟ್ಯೂಬಲ್ಲಿ ನನಗೆ ನಿವೇದಿತಾ ಮತ್ತು ಪಾಪ ಚಂದನ್ ಶೆಟ್ಟಿ ಅವ್ರದ್ದೇ ಬೇಜಾರಾಗ್ತಾಯಿದೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವರು ತುಂಬ ಚಿಕ್ಕ ವಯಸ್ಸಲ್ಲಿ ಮದುವೆ ಆದರೆ, ಆ್ಯಕ್ಚುಲಿ ನಾನು ಬೇಗನೆ ಮದುವೆ ಆಗಿರೋದು, ಬಟ್ ಇಷ್ಟು ಬೇಗ ಡಿವೋರ್ಸ್ ಆಗಬಾರ್ದಿತ್ತು ಅವರಿಗೆ. ಸೊ ಹ್ಞೂ ಆಗಿದೆ ಅವ್ರದ್ದು. ಇವಾಗ ಲೈವ್ ಬರ್ತಾರೆ ಅಂತ ಹೇಳಿದ್ರೆ ಅದು ನೋಡಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿಯವರ ಪ್ರೆಸ್ ಮೀಟ್ ನೋಡಿದೆ. ಫಸ್ಟ್ ಆಫ್ ಆಲ್ ಅವ್ರು ಬೇಗ ಮದುವೆ ಆಗಿ ಮದುವೆ ಆಗಿರೋದೇ ತಪ್ಪು ಅನ್ಕೋತೀನಿ. ಅವಳು ತುಂಬ ಚಿಕ್ಕವಳು, ರೆಸ್ಪಾನ್ಸಿಬಿಲಿಟಿ ಆ ವಯಸ್ಸಲ್ಲಿ ಇದ್ದಿಲ್ಲ. ಇವಾಗ ಮೆಚ್ಯೂರ್ಡ್ ಥಿಂಕ್ ಬರ್ತಾ ಇದೆ ಅವಳಿಗೆ. ಇನ್ನೂ ಅವ್ರಿಗೆ ಫ್ಯೂಚರ್ ಚೆನ್ನಾಗಿದೆ. ನಾವು ಬೇರೆಯವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೋ ಮಾತಾಡಬಾರ್ದು. Because ಆ ಹುಡುಗಿಗೂ ಏನಿರುತ್ತೋ, ಚಂದನ್ ಅವ್ರಿಗೆ ಏನಿರುತ್ತೋ ಯಾರಿಗೆ ಗೊತ್ತಲ್ವಾ. ಸೊ ಅವಳಿಗೆ ಇವಾಗ ಅನಿಸಿರ್ಬೋದು. ಅದಕ್ಕೆ ಹೇಳೋದು, ಮೆಚುರಿಟಿ ಬಂದಮೇಲೆ ಎಲ್ಲರೂ ಮದುವೆ ಆಗಬೇಕು. ಅದಕ್ಕೆ ಇವಾಗಿನ ಕಾಲದಲ್ಲಿ ತುಂಬ ಡಿವೋರ್ಸ್ ಆಗ್ತಾ ಇರೋದು. ಇಬ್ಬರಿಗೂ ಲೈಕ್ ಅವರ ಮೇಲೂ ನಾವು ಮೇಲೂ ಅಂತ ಬಂದೇ ಬರುತ್ತೆ ಯಾವತ್ತೂ ಒಂದು ಸಿಚುವೇಶನಲ್ಲಿ. ಸೊ ಆವಾಗ ನಮಗೆ ಒಂದು ಮೆಚುರಿಟಿ ಬಂದ ನಂತರ, ವಯಸ್ಸಿಗೆ ಬಂದ ನಂತರ ನಮ್ಗೆ ಯಾರು ಇಷ್ಟ ಆಗ್ತಾರೋ ಆವಾಗ ಮದುವೆ ಆದರೆ ತುಂಬ ಒಳ್ಳೆಯದು. ಇವಾಗಿನ ಜನ್ರೇಷನ್ ಅವ್ರಿಗೆ ನಾನು ಹೇಳೋದಾದರೆ, ಇವಾಗ ಸ್ವಲ್ಪ ಬೇಜಾರಾಗ್ತಾ ಇದೆ ಅವರನ್ನು ನೋಡಿಬಿಟ್ಟು. ನಾನು ಅವರಿಬ್ಬರನ್ನು ಫಾಲೋ ಮಾಡ್ತಾ ಇದ್ದೆ ಇನ್ಸ್ಟಾದಲ್ಲಿ. ಸೊ ಸ್ವಲ್ಪ ಬೇಜಾರಾಯಿತು. ಊರವರು ಚಂದನ್ ಶೆಟ್ಟಿ ಶೆಟ್ಟರು ನಂಗೆ ತುಂಬಾ ಇಷ್ಟ ಅವರು. ಅವ್ರ ರ್ಯಾಪ್ಗಳಂದರೆ ಅವ್ರ ಬಗ್ಗೆ ತುಂಬಾ ಬೇಜಾರಾಗ್ತಾ ಇದೆ. ಏನು ಹೇಳೋದು, ತುಂಬ ಇಷ್ಟ ಅವ್ರು ನನಗೆ ಆ್ಯಕ್ಚುಲಿ ರ್ಯಾಪರ್. ನಿಮ್ಮ ಅವ್ರದ್ದು ಆ ನ್ಯೂಸ್ ಬಂದಾಗಲೇ ನನಗೆ ತುಂಬಾ ಬೇಜಾರಾಗ್ತಾ ಇತ್ತು. ನಾನು ಯೂಟ್ಯೂಬಲ್ಲಿ ಎಷ್ಟೊಂದು ಸರ್ಚ್ ಮಾಡಿದ್ದು, ಇದು ಸುಳ್ಳಾಗಿರಲಿ ಸುಳ್ಳಾಗಿರಲಿ ಅಂತ. ಅವ್ರ ಪೇರು ಅಷ್ಟು ಚೆನ್ನಾಗಿತ್ತು ಅಲ್ಲ. It's okay, ಅವ್ರ ಲೈಫು ಇನ್ನು ಅವ್ರು ಚೆನ್ನಾಗಿ ಇರಲಿ, ಅವ್ರಿಗೂ ಒಳ್ಳೆ ಬಾಳ ಸಂಗಾತಿ ಸಿಗಲಿ ಚಂದನ್ ಶೆಟ್ಟಿ ಅವರಿಗೆ ಅಂತ ನಾನು ಕೇಳ್ಕೊತೀನಿ ಅಷ್ಟೆ. ನೋಡಿ ಇವನು ಇವನು ಎಲ್ಲ ಪಿಲ್ಲೋ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಏನೇನೋ ಮಾಡ್ತಾ ಇದ್ದಾನೆ ಇವನಂತೂ. ಎದ್ರಿಕೆ ಸ್ಟಾರ್ಟ್ ಆಗುತ್ತೆ ನನಗೆ ಇವನನ್ನು ಒಬ್ಬನನ್ನೇ ಬಿಟ್ಟು ಅಡುಗೆ ಮನೆಗೆ ಹೋಗೋಕೆ ಇವನ್ನ. ಯಾರಿಗೆಲ್ಲ ಕಾಫಿಗೆ ಡಿಪ್ ಮಾಡಿ ತಿನ್ನೋಕೆ ಇಷ್ಟ? ನನಗೂ ಜನಗೂ ಡಿಪ್ಪಿಗೆ ಕಾಫಿ ಆಗಲಿ ಟೀ ಆಗಲಿ ಡಿಪ್ ಡಿಪ್ ಮಾಡಿ ತಿನ್ನೋದಂದ್ರೆ ತುಂಬ ಇಷ್ಟ. ಕಾಫಿ ಕುಡಿತಾ ಇದ್ದೀನಿ ನಾನು.
ಇದು ನಿಂಗೆ ಬೇಕಾ? ಆಮೇಲೆ ಎಂಡ್ ಮಾಡ್ತೀನಿ, ನನ್ನದು ಸ್ಟೋರೇಜ್ ಇಲ್ಲ. ಇವಾಗ ಟೈಮ್ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್ ಆಯಿತು. ನಾವು ಮಲ್ಗೋಕೆ ಹೋಗ್ತಾ ಇದ್ದೀವಿ. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.